ಶಾಲೆ ನಾಲ್ಕಕ್ಷರ ವಿದ್ಯೆಯನ್ನ, ಒಂದಷ್ಟು ಸಂಸ್ಕಾರವನ್ನ ಕೊಟ್ಟು ನಮ್ಮನ್ನು ಈ ಜಗತ್ತಿಗೆ ಅರ್ಪಣೆ ಮಾಡ್ತದೆ. ಆದರೆ ಹಕ್ಕಿ ಎಷ್ಟೇ ಮೇಲಕ್ಕೆ ಏರಿದ್ರು ಕೂಡ, ಹಾರಿದ್ರು ಕೂಡ ಕಾಳು ತಿನ್ನೋದಕ್ಕೆ ನೆಲಕ್ಕೆ ಬರಲೇಬೇಕು ಎನ್ನುವ ದೈವ ನಿಯಮದಂತೆ ನಮ್ಮ ಹಿರಿಯರೆಲ್ಲ ಇವತ್ತು ಈ ಶಾಲೆಯನ್ನ ಮರ್ತಿಲ್ಲ. ನಮ್ಮ ಡಾಕ್ಟರ್ ಶಶಿರಾಜಣ್ಣ ಹೇಳಿದರು, ನಾನು SLC ವರೆಗೆ ಇದೇ ಶಾಲೆಯಲ್ಲಿ ಬರ್ತಾ ಇದ್ದೆ ಅಂತ ಹೇಳಿ. ಆ ಅಭಿಮಾನ ನಮ್ಮಲ್ಲಿ ಇರಬೇಕು. ಒಂದು ಶಾಲೆಯಲ್ಲಿ ಓದೋದು ಅಂತ ಹೇಳಿ ಒಂದು ಋಣ ನಮಗೆ ಇರ್ತದೆ. ಆ ನಿಟ್ಟಿನಲ್ಲಿ ಒಂದು ಶಾಲೆ ಅಂತ ಹೇಳಿದ್ರೆ ನಾನು ಮತ್ತೆ ಮತ್ತೆ ಹೇಳುವಂಥದ್ದು, ನಮ್ಮ ಜಾತಿ, ಮತ, ಪಂಥ, ಧರ್ಮ ಎಲ್ಲವನ್ನು ಮೀರಿ ಸೇರ್ತಕ್ಕಂಥ ಒಂದು ಜಾಗ ಅಂತ ಇದ್ರೆ ಅದು ಶಾಲಾ ವಾತಾವರಣ ಅಂತೆ, ಒಂದು ಶಾಲಾ ವಠಾರ. ಅಲ್ಲಿ ನಾವು ಯಾರು ಅರ್ಜಿ ಹಾಕಿ ಒಂದು ಧರ್ಮದಲ್ಲಿ, ಜಾತಿಯಲ್ಲಿ ಹುಟ್ಟುವುದಿಲ್ಲ. ಒಂದು ಹುಟ್ಟಿದ ಮೇಲೆ ಒಂದು ತಾಯಿ ಮಕ್ಕಳ ರೀತಿ, ಒಂದು ಕುಟುಂಬದ ರೀತಿಯಲ್ಲಿ ಇರ್ತಕ್ಕಂಥ ಕರ್ತವ್ಯವನ್ನು ಭಗವಂತ ನಮ್ಗೆ ಕೊಟ್ಟಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಶಾಲೆ ಒಂದಷ್ಟು ಸಂಸ್ಕಾರವನ್ನ ಕೂಡ ಕಲಿಸಲು ತಾಣ ಆಗ್ಬೇಕಂತ. ಆ ಸಂಸ್ಕಾರ ಸ್ಪರ್ಶದಿಂದ ಇವತ್ತು ಕಬ್ಬು ಕಲ್ಲು ಸಕ್ಕರೆ ಆಗ್ತದೆ, ಹೆಪ್ಪು ತುಪ್ಪವಾಗ್ತದೆ, ತಂತಿ ತಂಬೂರಿ ಆಗ್ತದೆ, ಹಾಗೆ ವ್ಯಾಧ ವಾಲ್ಮೀಕಿ ಆಗ್ತಾನೆ, ಕಾಳಿದಾಸ ಕವಿಕುಲ ತಿಲಕನ್ನ ಆಗ್ತಾನಂತೆ. ಈ ನಿಟ್ಟಿನಲ್ಲಿ ಇವತ್ತು ಒಂದು ಮನುಷ್ಯನ ಬದುಕು ಅಂತ ಹೇಳಿದ್ರೆ ಅದೊಂದು ದೇವರು ಕೊಟ್ಟಂತ ಪ್ರಸಾದ. ಆ ಬದುಕು ಪ್ರಸಾದಿತವಾಗಬೇಕಂದ್ರೆ ಒಂದಷ್ಟು ಸಂಸ್ಕಾರದಿಂದ, ಒಂದಷ್ಟು ಕಲಿತಂಥ ವಿದ್ಯೆಯಿಂದ ಈ ಜಗತ್ತಿಗೆ ನಾವು ಏನಾದ್ರು ಅರ್ಪಣೆ ಮಾಡಿ ನಮ್ಮ ಹೆಜ್ಜೆ ಗುರುತನ್ನು ಬಿಟ್ಟು ಹೋಗ್ಬೇಕಂತೆ. ಆ ನಿಟ್ಟಿನಲ್ಲಿ ಇವತ್ತು ಜ್ಞಾನವೆಂಬುದು ಈ ನೆಲದಲ್ಲಿ ಅದು ಬಗೆದಷ್ಟು ಭಾವಜಲವಾಗ್ತದೆ, ಅದು ಅಸೀಮ ಮಾಹಿತಿ ನೀಡ್ತದಂತೆ. ಈ ನಿಟ್ಟಿನಲ್ಲಿ ಇವತ್ತು ನಾನು ಖಂಡಿತ ಜಾಸ್ತಿ ಮಾತಾಡಿ ಹೋಗುದಿಲ್ಲ. ಒಂದಷ್ಟು ಇವತ್ತು ನನಗೆ ಗೊತ್ತಿದೆ, ಮಕ್ಕಳು ಬೇರೆ ಬೇರೆ ಅವರ ಪ್ರತಿಭೆಯನ್ನು ತೋರಿಸಲಿಕ್ಕೆ ಸಜ್ಜಾಗಿದ್ದಾರೆ. ಆಮೇಲೆ ಅವರ ತಂದೆ ತಾಯಿ ಇದ್ದಾರೆ. ಅಲ್ಲಿ ಖಂಡಿತವಾಗಿಯೂ ಈ ಸಂಭ್ರಮ ತಮ್ಮ ಬದುಕಿನ ಹಾಡಿನ ನಿತ್ಯ ಪಲ್ಲವಿ ಆಗಬೇಕು. ಮತ್ತೆ ಮತ್ತೆ ಈ ಐಭೋಗ ವೈಭೋಗಗಳು ತಮ್ಮ ಬದುಕಿನಲ್ಲಿ ಅನುರಣಿಸುವಂತೆ ಮಾಡಬೇಕು ಅನ್ನೋ ದೈವ ಪ್ರಾರ್ಥನೆಯೊಂದಿಗೆ ಮತ್ತೊಮ್ಮೆ ನಿಮ್ಮ ಮುಖದಲ್ಲಿ ನಮ್ಮ ಈ ನಗು, ಈ ಮಂದಸ್ಮಿತೆ ಅದೇ ರೀತಿ ಇರಲಿ. ಆ ಭಗವಂತ ನಿಮ್ಗೆ ಎಲ್ಲರಿಗೂ ಕೂಡ ಸುಖ, ಶಾಂತಿ, ನೆಮ್ಮದಿಯನ್ನ ಕೊಡಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ನಿಮ್ಮ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ಹೇಳ್ತಾ, ಮತ್ತೊಮ್ಮೆ ಈ ಯಾರು ಸಂಘಟನೆ ಮಾಡಿದ ಎಲ್ಲ ನಮ್ಮ ಅಧ್ಯಾಪಕರಿಗೆ, ಇಲ್ಲಿಯ ಸಂಘಟಕರಿಗೆ ನಾನು ಮುಡಿಯನ್ನ ಬಾಗ್ತೇನೆ, ಅಭಿನಂದನೆ ಸಲ್ಲಿಸ್ತೇನೆ. ನನಗೆ ಗೊತ್ತಿದೆ ಸಂಘಟನೆ ಸಂಕಟ, ಆ ಸಂಘಟನೆ ಮಾಡಿ ಮಾತ್ರ ಅರ್ಥ ಆಗ್ತದಂತ. ತುಂಬ ಕಷ್ಟಪಟ್ಟು ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೀರಿ. ಹಾಗೆ ಈ ಸಂಸ್ಥೆಯನ್ನ ನಾವು ಉಳಿಸಿ ಬೆಳೆಸುವಲ್ಲಿ ನಾವು ನೀವೆಲ್ಲ ಸೇರಿ ಶ್ರಮಿಸೋಣ. ಏನು.